ಮಾತಾಡ್ರಿ ಮತ್ತೆ ಹುಡುಗಿ ವಿಡಿಯೋ.
ಸ್ಟಾರ್ಟಿಂಗ್.
ಫ್ರೆಂಡ್ಸ ನೋಡ್ರಿ, ನಮ್ಮ ಸೃಷ್ಟಿ ಗೆಳತಿ ಮೆಹಂದಿ ಹಾಕ್ಯಾಳ ಒಂದ್ ತಾಸ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ನಾ ಮೆಹಂದಿ ಹಾಕಾಕ ಹಾಕಾಕಂದ್ರ ಹೆಂಗ್ ಮಾಡತ್ತ ನೋಡ್ರಿ ನಮ್ಮ ಅಕ್ಕ ಮೆಹಂದಿ ಹಾಕೋರೆ
ಹ್ಮ್ ಒಳಗಿಟ್ಕೋಗಪ್ಪ, ಅದನ್ನ ಒಳಗಿಟ್ಕೋ. ಒಂದ್ ತಾಸ ಇಟ್ಕೊಂಡು ಒಳಗ್ ತೊಳ್ಕೊಂಬಿಟ್ಟಿನ್ರಿ ಫ್ರೆಂಡ್ಸ.
ಅಕ್ಕಾಗ
ಈಗೇನ್ ಲಗುಟ ಎದ್ ಬರ್ತೈತಿ ನಮ್ ರತ್ನ ನೋಡ್ರಿ.
ಸರ ಆಂಟಿ, ಸೈತಾ ಆಂಟಿ, ಈಗ ಚೊಟ್ಟಿ ಮೆಹಂದಿ ಹಾಕತ್ತೀನಿ ಹಾಕಾಕತ್ತೀನಿ ನಾ ಅಂತೀನಿ, ಅಚ್ಚ ಅಚ್ಚ ಅಂತ ಕೈ ನೋಡ್ಕೊಂತಾನ.
ಹಾ ಹಾ ಹಚ್ಚವ ಹಚ್ಚ.
ನಾ ಹಚ್ತೀನಿ, ಬಾ ಬಾ
ಹ್ಮ್ ಅಚ್ತೀನಿ ಬಾಪ.
ಈಗ ಮೇನ್ ನೀನೇ ಅವ್ವ ಸುಂದ್ರಿ, ಮಾ
ಯಾರ್ ಚಂದ ಆಗ್ಯದ ನೋಡ್ರಿ.
ಬಾ,
ಸುಂದ್ರಿ.
ಕೈ ಕೊಡು.
ನೀ ಚಂದ ನಾ ಚಂದ, ನಂದು ಚಂದ ನಿಂದು ಚಂದ. ನಾಳೆಗೈತ್ ನೋಡ್ರಿ ಎಲ್ಲಾ ಸಂಭ್ರಮ. ಫ್ರೆಂಡ್ಸ್, ಆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಇವಾಗ ನೇಲ್ ಪಾಲಿಸ್ ಹಚ್ಕೊಂಡಂತಿ ನೋಡ್ರಿ ಫ್ರೆಂಡ್ಸ್. ಒಬ್ಬೊಬ್ರು ಒಂದೊಂದ್ ಒಂದೊಂದ್ ಮಾಡ್ಕೊಂಡ್ರ ಆಗ್ಬಿಡ್ತಾವ. ಹೊಸರು ಒಂದಕ್ಕೆ ನಿಂತ್ರ ಮತ್ತ ಹೊಸರು ಕಲಾಮಲ ಕಲಮಲ ಕಲಮಲ ಕೌ ಬೌ ಕೌ ಬೌ ಕೌಚು ಅಂತ ನಡೆದು ಬಿಡ್ತದ್ರಿ. ಹಂಗಾಗಿ ಸ್ವಲ್ಪ ಒಂದ್ ಕೈ ಮೆಹಂದಿ ಹಚ್ಕೊಂಡಿನಿ. ಈಗ ಇಲ್ಲಿ ಬೇರೆ ಕೆಲಸ ಮಾಡೋದಿತ್ತು, ಇನ್ನೊಂದ್ ಸ್ವಲ್ಪ ಹೊತ್ತು ನಿಂದ್ರ ಆಮೇಲೆ ಮಾಡಮಲ್ಲ ಅಕ್ಕ, ಹಂಗಾಗಿ ಬಿಟ್ಟೆ. ಸೊ ಆ ಗ್ಯಾಪ್ನಾಗ ಒಂಚೂರು ನೇಲ್ ಪಾಲಿಸ್ ಹಚ್ಕೊಂಡ್ರಾಯ್ತು ಅಂತೇಳಿ ಕೂತಿ ನೋಡ್ರಿ ಫ್ರೆಂಡ್ಸ. ನಮ್ಮ ಬಾಗು ಅಕ್ಕ ನಮ್ಮ ಚೋಟಿಗೆ ಮೆಹಂದಿ ಹಚ್ಚಕತ್ತಾಳ. ಚೋಟಿ ಒಂದಿಟ್ ಮಾತಾಡು.
ಪೋಟಿ
ಮೆಹಂದಿ ಹೆಂಗಾಗೈತ್ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್ ಅಂತ ಮಾತಾಡು.
ತೋರ್ಸ.
ಏ ಹಚ್ಚುತ್ತೀನಿ ಆ ಕಡೆ.
ಇದು ನಾ ಹಚ್ಬೇಕ್ರಿ.
ಬಳಿ ನೋಡ ಓಮಿ, ಬಳಿ
ಹಚ್ಚುತ್ತೀನಿ ತಡಿಯಾ.
ಐದು ಇಲ್ಲ ಆಂಟಿ ಆಕಿಗೂನು.
ಏ ಚೋಟಿ ಬಳಿ ತೋರ್ಸು ಪ್ರಿಯಾ,
ತಡಿ, ಇದಿಷ್ಟ ಈಗ
ಹಾ
ಚೋಟಿ ಬಳಿ ತೋರ್ಸು.
दाखवले की ಚೋಟಿ.
ಈ ಕೊಡಿ.
ಚೋಟಿ ಬಳಿ ತೋರ್ಸಮ್ಮ, ಬಳಿ ತೋರ್ಸು.
ಹಚ್ತೀನಿ ಬಾ.
ಯಾ ಓತಕ್ಕಿದು ಹಚ್ಚಿತ್ತು
ಹಚ್ಚಲಿ? ಏ ಹಚ್ಚಿದ್ದೀನಿ, ಹಚ್ಚುತ್ತೀನಿ ಬಾ.
ಕೆಡ್ತು.
ಚೋ ಹಿಂಗ ಇಡಿ ಚೋಟು, ಹಿಂಗ ಇಡಿ.
ಯವ್ವ ಫ್ರೆಂಡ್ಸ ನೋಡ್ರಿ ಇವಾಗ ಕೈ
ಮುಂದ್ ಬಳಿ ನಾನು ಮಾಡಿಲ್ಲ
ಆಂಟಿ ಹಚ್ಚಿದ್ರೆ ಏನ್ ಮಾಡ್ಕೋತಾನ ನೋಡು.
ಮೆಹಂದಿ ಕಾಲಿಗೆ ಹಚ್ಕೊಂಡ ಅಯ್ಯೋ ಇವ ನೋಡ್ರಿ ಡುಮ್ಮ
अरे डुम्या
ಡುಮ್ಯಾ
वॉमिटी ऊपर देख, ऊपर ऊपर देख, ऊपर हाय कर, आय ओमा.
ನಾ ಕಾಲಿಗೆ ಹಚ್ಚಿಲ್ಲ. ನಿಂಗೆ ಹಚ್ಚಂಗಿಲ್ಲ, ಹಚ್ಚಂಗಿಲ್ಲ, ಮತ್ತೆ ಹಚ್ಚಿಲ್ಲ.
ಆಚೆ ಆಚ ಅಂತ ಆಚ ನೋಡ್ರ ರೊಕ್ಕಗೆ ಹೆಂಗ್ ಮಾಡ್ತಾನ.
ಈ ಕಡೆ ಹಚ್ತೀನಿ.
ಏ ಚಂದಾಗ ಹಚ್ಚ ನೀನು,
ಹಿಂಗ ಮಾಡ್ಕೊಂಡವ.
ಹಚ್ಚ ಚಂದಾಗ ವಾಪಸ್.
ಅಯ್ಯಯ್ಯೋ ಲಚ್ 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 ಮಾಡ್ತಾನೆ ಈಗ ಹಚ್ಚಲ್ಲ ಅಂತೇಳಿ ಹಚ್ಚ ಮಾಡ್ತಾನ. ಅಯ್ಯಯ್ಯೋ ಈಕಿ ನೋಡ್ರಿ, ಈಕಿ ನೋಡ್ರಿ, ಈಕಿ ಈಕಿ ನೋಡ್ರಿ, ಈಕಿ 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 ಅಪ್ಪಗಜ್ರಿ.
ಸಿರಿಗೆ ಹಚ್ಚಿರಿ, ಸಿರಿ ಒಣಗತನ ಕುಂದಿರ. ನೇಲ್ ಪಾಲಿಸ್ ಮಾಡ್ಕೊಂಡು ಕುಡಕಾದ್ರಿ.
ಅಯ್ಯೋ ನಾ ಇನ್ನ ಒಂದೇ ಕೈಗೆ ಹಚ್ಕೊಂಡಿನಿ. ರತ್ನಂದೆಲ್ಲ ಮುಗಿತಿನೇಕ ಸುಂತಕ್ಕ ರತ್ನಕ್ಕ ಹಚ್ಕೊಂಡು ಕಡಿಗಾದ್ರು. ನೀನ್ ಹಚ್ಕೋಬೇಕನ್ನ ಮೆಹಂದಿ ಇದ್ದಿದ್ದಿಲ್ರಿ, ಹಂಗಾಗಿ ಬಿಟ್ವಿ. ಸೊ ಇವತ್ತ ಹಚ್ಕೊಂಡ್ ನೋಡಿ. ಒಟ್ಟ ನಾವು ನಮ್ ಕೆಲಸ ಮಾಡ್ಕೊಂಡ್ರು ಇವ್ರಿಗೆ ಒಟ್ಟ ಸಂಕಟ.
ಏಯ್ ಸುಮ್ಬಿಡ್ಲಾ ಕಡೆ. ನಿಂದು ಕಡಿಸ್ಕೊಂಡು ಇವಂದು ಕಡಿಸಕ್ಕೆ.
ನಿನಗಾರ ಬ್ಯಾಡ ಅಂದಿದ್ರನ?
ತಡಿಯ ತಡಿಯ ತಡಿ.
ರತ್ನ ಆಚ ನೋಡಲ್ಲಿ.
ಏ ನೇಲ್ ಪಾಲಿಸ್ ಹತ್ತಾವ, ನೇಲ್ ಪಾಲಿಸ್.
ಓಮಿ ಓಮಿ ನೇರ್ ಪಾಲಿಸ್ ಇದರ
ಇಕ್ಕತ ಬಾಲಿ ನೀನ್ ಹುಡುಗನ್
ವಾವ್
तेवढे एवढे एवढे बोट आहे त्याचे.
ವಾವ್, ಮಸ್ತ್ ಓಮು, ಸೂಪರ್ ಸೂಪರ್, ದಮ್ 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 ಸೂಪರ್. ಇವು ಸರಿ ಎಣ್ಣೆಗಿದ್ರೆ ಖರೇನೆ ಭಾರಿ ಇತ್ತಲ್ಲ ಲಕ್.
ಹ್ಮ್ ಹ್ಮ್
ಇವಾ ನೋಡಲೇ, ಇವು ಇವು ಹೆಣ್ಣು ಹುಡುಗಿ ಕೈ ಕಣ್ಣಂಗೆ ಕಾಣಿಸ್ತಾ ಇದ್ರ ನೆದ್ರ ಬಿಟ್ಟ. ಆಚಾ ಎಷ್ಟು ಚಂದ ಅದು ಮಾತು. ಆಚಾ ಹಾಯ್ ಕರ್, ಹಾಯ್ ಕರ್, ವಿಡಿಯೋ ಮೇ ಹಾಯ್ ಕರ್, ಹಾಯ್ ಫ್ರೆಂಡ್ಸ್ ಮನ, ಹಾಯ್
ಏ
हा इधर बोल.
ಫ್ರೆಂಡ್ಸ್. ಚಾವಿ ಕೊಟ್ಟಂಗ ಏನಂತಿ ಅದು ಅಂತಾನ.
ಹ್ಮ್ ಬಾಯ್.
ಅಲ್ಲ ನೋಡ್ಕೊಡ್ಬಾರ್ದು ಮಾಡ್ಕೊಂಡೆ ಬರ್ತಾನವ.
ओमी टकल्या बोल, टकल्या.
ಮೆಂಟಲ್ ಕೊಪಡಿ,
ಕಾಕ.
ಚೋಪ್ ಚೋಪ್ ಗಪ್ ಚೋಪ್ ಅಸಕರ್ ಉಫ್ ಉಫ್ ಉಫ್.
ಮೆಂಟಲ್ ಕೊಪಡಿ. ನೀ ಏನ್ ಹೇಳ್ತೀಯ ಅಂತ.
ओमी ऐसा कर, ऐसा कर रे ओमी,
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಏ ಚಿ.
ओमनी,
ಅಲ್ಲಿ ನೋಡ್ರಿ ನಮ್ಮ ಶ್ರೀ ಪುಟ್ಟ ಎಷ್ಟು ಸೈಲೆಂಟ್ ಆಗಿ ಕೂತ್ ಹಚ್ಕೊಂಡಕತ್ತ ನೋಡ.
ए ओमी,
ಓಂಕಾರ ಅಚ್ಚಾ
ಏ ರತ್ನ, ಓಮು ಓಮು, ಏ ರತ್ನ, ಏ ರತ್ನ,
ಅಚ್ಚಾ.
ಹಚ್ಚಿನಲ್ಲ ಅಲ್ಲಿ ಎಲ್ಲ ನೋಡ್ಗ ಹೆಂಗ್ ಮಾಡ್ಕೊಂಡು ಇಲ್ಲ ಹುಡ್ಗ ಗಂಡೆ
ಛೀ, ಹಾಯ್ ಫ್ರೆಂಡ್ಸ್ ಅನ್ನ ಮತ್ತೆ ಅಸ್ತ.
ನೋಡು ಅಮ್ಮ, ಅಮ್ಮ ದೇಖ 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 ಅಮ್ಮ ದೇಖ.
ಓವಾ ಸೂಪರ್ ಸೂಪರ್.
ಸೂಪರ್.
ಚುಪ್ಪ
ಅಯ್ಯೋ ಆಚಾ ನಿನ್ನ ಕೊಡಿ.
ಕಾಲಿಗೆ ಹಚ್ಚಲ್ಲ.
ಹಿಂಗಿಡಿ.
ಹ್ಮ್ ಪಾಯ್ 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 ठेव.
ಅಚ್ಚ ಅಚ್ಚ ಅಚ್ಚ
ಲೆಗ್ ಉಪ್ಪರ್ ಕರ್, ಲೆಗ್ ಉಪ್ಪರ್ ಕರ್.
ಲೆಗ್ ಲೆಗ್ ಲೆಗ್. ಹಾಂ ಹ್ಮ್ ಆಚಾ
ಅಚ್ಚ ಯವ್ವ ತಾಯಿ ಅಚ್ಚ.
ಒಂದ್ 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 ಹಚ್ಚಿ ಸುಮ್ಮಿರು ಸೈತಕ್ಕ.
ಬಸ್.
ಹಾಯ್ ಕರ್, ಹಾಯ್ ಕರ್, ಅಚ್ಚೇಗ ಹಾಯ್ ಕರ್.
ಹಾಯ್ ಕರ್, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್.
ए ओमी हाय बोल, हाय बोल लगाते,
ಅಲ್ಲಿ ಅಲ್ಲಿ ಕೇಳ ಎಲ್ಲರಿಗೆ. ಹಾಯ್ ಫ್ರೇ ಟಾರ್ಚ್ ಬಂದ್ ಮಾಡು.
ಹಾಯ್ ಫ್ರೆಂಡ್ಸ್ ಅಣ್ಣ ಅಸ್ತಾಳ.
ಹಾಯ್ ಫ್ರೆಂಡ್ಸ್,
हाय बोल लगाती.
ಹಾಯ್ ಫ್ರೆಂಡ್ಸ್. ನೀನು ಹಚ್ಚ ನಿನ್ನ ಮುಕುಡಿ.
ಯವ್ವ ನೀ ಜರ ಜರ ತಗೋರ ಪುಟ್ರಿ ರೇಟ್ ಒಮ್ಮೆ.
ಹಾ, ಈಗ
ಅಯ್ಯೋ ಯವ್ವ
ವಾವ್, ಸೂಪರ್ ಸೂಪರ್.
ಚುಪ್ಪ.
ಚುಪ್ಪರ್ ತಣ್ಣ ತಣ್ಣ ತಗತೈತ ಅವನಿಗೆ.
ಮಮ್ಮಿ ತೋರಿಸ್.
ಈ ಕಡೆ ಈ ಕಡೆ ಅಮ್ಮ, ಇವೆರಡು ಬಾಳು ಇವೆರಡು ಬಾಳು.
ಆಂಟಿ, ಆಂಟಿ, ಚಂದ ಐತೆ.
ವಾವ್.
ಸೂಪರ್
ವಾವ್ ವಾವ್, ಸೂಪರ್
ಸೂಪರ್.
ಶಾಣೆ.
ಸೂಪರ್.
ಉಮ್ಮಗೆ ಉಮ್ಮಗೆ
ಹಿಂಗಿಡಿ.
ಮೇರಾ ಮೇರಾ
ಇಲ್ಲಿ ಕೆಳಗಿಡು.
ಗಯಾ ಗಯಾ ಭೂತ್ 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 ಲೇಕೆ ಗಯಾ.
ಭೂತ್ಲಿಕ್ಕೆ ಗಯ. ಅಯ್ಯೋ ಹಂಗ ಅನ್ನಲ್ಲ ಬರ್ಯಾವ. ಅಯ್ಯೋ
ಕಾಲೇ ಗುದ್ ಗುದ್ ಮಾಡ್ಬೇಡಲ್ಲ. ಏ ಒಲ್ಲ ಹೋಗ ಕಡೆ.
ಓಮ ಕುಟು ಕುಟು ಕರ್ರೆ.
ಅಯ್ಯೋ ಹಸಿ ಒಟ್ಟು ಕೈ ತುಂಬ ಮೈ ತುಂಬ.
ಓಮ
ಯವ್ವ.
ದೇಕು ದೇಕು.
ಇದರ್ ದೇಖ್ ಕಾಳಮ್ಮ ದೇಖ್.
ಊದಾಕತ್ತಂತ ತಡಿಯವ. ಆರ್ಸ, ಊದು ಊದು.
ಉಫ್ ಕರ್, ಉಫ್ ಕರ್.
ಏ ಉಸ್ನಾ.
ಉಪ್ಪು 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 ಮಾಡು.
ಓಮ ಮಮ್ಮಿ ಕು ಉಫ್ ಕರ್.
ಗುಂಡೆ ಉಪ್ಪು ಮಾಡು. ಜೋರಾಗ ಮಾಡು, ಜೋರಾಗ ಮಾಡು.
ಸೋ ಸೋಗ್ ಮಾಡ್ತಾನ, ಸೋಮರ ಮಾಡ್ತಾನ, ಸೋಗು ಸೋಗು ಸೋಮರ.
ಹಂಗ ಹೊಡ್ಯೋದಕ್ ಬರಲ್ಲ.
ಹಾ.
ಹಂಗ ಹಂಗ ಹೊಡ್ಯೋದು ಇಷ್ಟ ಆಗಲ್ಲ ಅವಾಗ. ಒಟ್ಟ ಇದು ಹಿಂಡಿನ ಮಾಡಿದ್ನ ಒಟ್ಟ ಇಷ್ಟ ಆಗಲ್ಲ ಅವಾಗ. ಸಣ್ಣ ಮೆಟ್ಟ ಬಿಡ್ತಾನ.
ಛೀ, ಎಣ್ಣೆ ಹಚ್ಕೊಂಡಿ ನಾನ ನಾನೇ.
ಸಿದ್ದನಗೌಡ ಮಾಮ.
ನಮ್ಮ ಮನ್ಯಾಗ ನೋಡ್ರಿ ಹೆಂಗದ ಮಕ್ಕಳು, ಏನ್ ಸುದ್ದಿ, ಎಲ್ಲಾರು ಒಂದೊಂದ್ ತರದ ಕ್ಯಾರೆಕ್ಟರ್ ಡಿಫ್ರೆಂಟ್.
ನೀವು ಅಪ್ಪು ಅಪ್ಪಂತ ಅಕ್ಕಗಚ್ಚಿ.
ನಾವು ಡಿಫ್ರೆಂಟ್ ಅಂದ್ರೆ ನಮ್ಮ ಮಕ್ಕಳು ಡಿಫ್ರೆಂಟ್.
ನಮಗ ಆಸ್ತಿ ಏನು ಬಾಳ ಇದಿಲ್ರಿ, ಮಕ್ಕಳ ಒಂದ್ ದೊಡ್ಡ ಆಸ್ತಿ.
ಅಯ್ಯ, ಇಲ್ಲಿ ನೋಡವ, ಈ ಮೆಹಂದಿ ಫಂಕ್ಷನ್ ಇದ್ರದ್ದೇ ಜೋರು ಈಗ.
ಅಯ್ಯೋ, ಅದೇ ಅಂತೀನಿ, ಅವಾಗ ಕುಂತ ನೋಡಿ ಎಷ್ಟು ಚಂದ. ಅದನ್ನ ಹಾಚ ಎಲ್ಲ ಹಿಂಗ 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 ಮಾಡ್ಕೊಂಡ್ಬಿಡ್ತಾನ.
ಪಿಸದ ಹಂಗ ಅಂತ ನೋಡು.
ಸೊನ್ನೆ ನೋಡು.
ಅಯ್ಯ, ಯಾಕ?
ಸಿ ಹಚ್ಚಲೆ.
ಟಿಕ್ಕಿ ಇದ್ದಂಗ ಮಾಮಂಜರ.
ಎಮ್ಮಿ ಸಿ ತೊಂಬೋಗ, ಎಮ್ಮಿ ಸಿ, ಎಮ್ಮಿ ಸಿ ತೊಂಬೋಗ.
ಏಯ್, ಒಂದ್ ಸತ್ಯ ಹಿಂಗೆ ಎಬ್ಕೊಂಬೋಗ.
ಆ ಒಲೆವಾ.
ಹ್ಮ್.
ಏ, ಊಟ ಮಾಡ ಬರ್ರಿ ಸರ್. ರತ್ನ, ಊಟ ಮಾಡ್ಬಾ.
ಅಯ್ಯೋ,
ಬಂದೆ ಸದ್ದ ಅವನು ಸಾಯಕ.
ಅದು ಮೆಹಂದಿ ಚಂದಾಗ ತೊಳ್ಕೊ ಕೈಯಾಗ. ಛೀ, ಮೆಹಂದಿ ಹೊಟ್ಟೆಗೆ ಹೋಗ್ಬಾರ್ದು.
ಇದ್ದಂಗ ಇರತೈತಿ, ಹೋದಂಗ ಒಕ್ಕೈತಿ, ಉಣ್ಣಾಕ ಬಳ್ಳೈತಿ, ಕೈಯ ಸ್ವಚ್ಛ ತೊಳ್ಕಂಡೀನಿ.
ಹಾಡ ಹಾಡ ಮಾಡು, ವಿಡಿಯೋ ಮಾಡು. ಇಲ್ಲಿ ನೋಡಲ್ಲಿ, ಇಲ್ಲಿ ನೋಡ್ರಿ.
ಕೈ ತುತ್ತು.
ಇಲ್ಲಿದಲ್ಲ, ಇಲ್ಲಿ ಉಣ್ಸ ಸಾಕು, ಉಣ್ಣದು ಹಂಗ.
ಏ, ಇದು ಹೋಗಂಗಿಲ್ಲನ?
ಯಾವ್ದು? ಅದ ಯಾಕೆ ಹೊಟ್ಟೆ ಹೋಗುತ್ತೆ? ಹಿಂಗ್ ಮಾಡ್ಕೋತಿ ಅಲ್ಲ, ಹಿಂಗ್ ಊಟ ಮಾಡ್ತಿ.
ಕೈ ತುತ್ತ ನಂಗ ಉಣ ಶಾಳ, ರಾಜನಂಗ ನನ್ನ ಶಾಳ, ನನ್ನ
ಏಯ್ ಸ್ನೇಹ,
हम्म
ಹಡ್ದವ.
ಕೈ ತುತ್ತು ಕೊಟ್ಟಾಳೆ I love you mother India. ಕೈ ತುತ್ತು ಕೊಡ ಅಂತ ಹೇಳಕತ್ತೀನಿ.
ತಡಿ, ಐತಿ ಇರ್ತೈತಿ ಒಂದಿಟ್ಟು ತಿಂದು.
ಲೇ ಮಮ್ಮಿ, ಎಲ್ಲ ಅಲ್ಲ ಅಲ್ಲ, ಮಕ್ಕಳು ಎಷ್ಟು ಜಬರ್ದಸ್ತ್ ಇಲ್ಲ ಅಂತ ನೋಡಿ.
ಮುಂಜಾನೆ ಮಾಡಿದ್ದನ್ನ ತರ್ತೀನಿ ತಡಿ.
ಏ ಬಾರ.
ಲೇ ಮಮ್ಮಿ, ಅಕ್ಕ ಅಲ್ಲ, ಲೇ ಸುನೀತಾ.
ಹ್ಞೂ, ಲೇ ಮಮ್ಮಿ ಅಂತ. ಹ್ಞೂ, ಎಲ್ಲ ಅಂದ್ರ ಅನ್ರೆಸ್ಪೆಕ್ಟ್.
ಯಾ.
ಒಂದ ಕಡೆ ಹಿಡಿದು ಬಿಡು ಒಂದ್ ತಾಸು.
ಈ ಕಡೆ ಬಾ, ಆ ಕಡೆ ಬಾ, ಆ ಕಡೆ. ಯವ್ವ ಯವ್ವ ಯವ್ವ.
ಅಲ್ಲಿ ಒಳಗ್ ಮಾಡೋಗ್ ಮಹೇಶ್ ಕಾಕ ಬಂದಾರಂತೇಳಿ ಆಯ್ ಮಾಡ್ಸೋರ್ ಕಡೆಯಿಂದ ಹೋಗು.
ಚಿನ್ನುವನ್ನ
ಅಲ್ಲಿ ಕನೆಕ್ಟ್ ಮಾಡಕ್ ಹೋಗೈತಿ.
ಗೋಮಿತಿ.
ಹಾಯ್ ಫ್ರೆಂಡ್ಸ್, ಬರ್ರಿ ಊಟ. ಓಪ ಫೋನಮ್ಮ. ಯಾರು ಯಾರು ಬಿಡ್ಕೊಂಡ್ರು? ಅಯ್ಯೋ,
ಜಾ.
ಊಟ ಮಾಡತ್ತೀನಿ ಬರ್ರಿ. ಅಲಸಂದಿ ಕಾಳು ಪಲ್ಯ,
ಚಲ್ದ್ಯಾ ನೀರು?
ಚಪಾತಿ, ಚಪಾತಿ ರೀ, ಅನ್ನ ಸಾರು. ನಾನು ಅನ್ನ ಸಾರದೊಳಗೆ ನಿಂಬೆ ಹಿಂಡ್ಕೊಳತ್ತೀನಿ. ಊಟ ಮಾಡೋಣಂತ ಬರ್ರಿ. ನಮ್ ಚಿಕ್ಕಮ್ಮ
ಬರ್ತೀರ ಇಲ್ಲ?
ಬರ್ತೀರೇ ಇಲ್ರಿ?
ಇಲ್ಲಿ ಊಟ ಉಣ್ಣಾಕತ್ತ.
ಚಿಕ್ಕಮ್ಮ ಈಗ ಉಣ್ಣಂತಾಳ್ರಿ.
ಹಾ,
ರತ್ನಾಗ ಕೈ ತುತ್ತು ಕೊಡ.
ಯಾ ತಡಿ, ಒಂದ್ ಐದು ಎರಡು ನಿಮಿಷ ಬಂದೆ.
ಮೆಹಂದಿ ಹಚ್ಚೋಣ, ಅದನ್ನ ಸಾಕು.
ನೋಡ್ರಿ, ನಿಂಬೆ ಹಿಂಡ್ಕೊಳತ್ತೀನಿ.
ಈಗ
ಆ ಗಂಗಮ್ಮ ಬರೋವಾಗ ಊಟ ಕೊಡ್ಬೇಕದು.
ಆಯ್ತು, ಚಮಚ ಎಲ್ಲಿತ್ತದ?
ಅಯ್ಯ, ಮೂರ್ನಾಲ್ಕು ಮಂದಿ ಬರ್ತಾರ, ಏನ್ ಗಾಡಿ ತಗೊಂಡ್ ಬರ್ತಾರ, ಏನ್ ಅದ ಕ್ರಿಸ್ತನ್ ಮ್ಯಾಗ ನಮ್ಮನ್ನ ಕರ್ಕೊಂಡು ಹೋಗಕ್ ಬರ್ತಾರ ಅವ್ರು.
ಕಮ್ಮ.
ಏನ್ ಮಾಡ್ತಾರ ನಾವು?
ಇಲ್ಲ, ಒಳ್ಳೆ ಒಕ್ಕರಂತ ಗಾಡಿ ಮ್ಯಾಗ.
ಊಟ ಮಾಡ.
ಫೋನ್ ಹಚ್ಚಿರ ಮಾಮಾಗ?
ಆಗ ಒಂದು ಶಾಗಿ ಹಾಕ್ಬೇಕು ನೋಡು.
ಹಾ, ಬಾ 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 ಬಾ.
ಬೆಲ್ಲ ಅಂತ ಬೆಲ್ಲ.
ಚಪಾತಿ ಇಷ್ಟೇ ಉಳ್ದವನ ಈಗ.
ಒಂದೊಂದೇ ಉಂಡೇವ್ ನಾವು ಸರಿ.
ಒಂದೊಂದ ಒಂದೊಂದ್ ಪದ್ರ ಒಮ್ಮೆ.
ಏ, ನಾ ಪಲ್ಯ ಕೊಡ್ತೀನಿ.
ಪಿಲ್ಯಾಗ ಒಂದ್ ಕೊಡು, ಅಕ್ಕಗೆ ಒಂದ್ ಪದ್ರ, ನಿನ್ಗೊಂದ್ ಪದ್ರ ಮಾಡಿ.
मम्मी किती राहिले तर दोन.
ಏನು? ಹ್ಮ್ ಪಿಲ್ಲೆ ತಿನ್ನಿ, ನೀ ರೊಟ್ಟಿ ಉಣ್ಣು.
ರತ್ನ.
मी भात खाते, मी भात खाते,
ಹಾ, ಓ
ರತ್ನ ಕಳ್ಸ ಗೋಧಿ ಎಷ್ಟು ಮಸ್ತ್ ನೋಡಿ ಚಪಾತಿ.
चपाती नको.
ಹೌದು, ಪಿಲ್ಯನ್ ಕೈ ಕೊಟ್ಟು ಬಿಡ್ಲೆ ಊಟಕ್ಕೆ ಉಂಟಾನ ತಾನೇ.
हम्म ताट लावून दे देते.
ಒಟ್ಟು ಹೊರಗ ಅಡ್ಡಾಡಕ್ ನೀನು ಏಕ್ ನಂಬರ್ ಆಗಿಸ್ನಿ. ಕಾಳು ಪಲ್ಯ ಕೂಡ ಮಸ್ತ್, ಇದು ರೊಟ್ಟಿ ಕೂಡ ಮಸ್ತ್ ಆಗುತ್ತಾ ಚಿಕ್ಕಮ್ಮ?
हाँ, सही सही ते.
ಪಲ್ಯ ಓ ಮೊದ್ಲ ಸೊಂಡಿದು ಉರಿತಾವು ಬಗ್ ಬಗ್ಗ.
हम्म
ಒಂದ್ ಕೈ ಕೊಡು.
दे.
ಹೊಡಿ, ಒಂದೇ ಏಟ್ನ ಹೊಡಿ ಮಗನ. ಯವ್ವೋ, ನಾವಲ್ಲೇವಾ?
ಕೈಲಿ ಕೈಗೆ ಏನೇನ್ ಮಾಡ ಉಳ್ಳಾಗಡ್ಡಿ
ಏನ್ ಏನು
ಏನಿಲ್ಲ ಆಳು ಹೆಂಗ್ ತಿನ್ಲಿಲ್ಲ ನಾ ಅದನ್ನ.
ಅದರಲ್ಲೇ ಹೊಡಿತೀವಿ ಮತ್ ನೀವು ಬೊಂಬಾಟ ಮಾಡಂಗ್ ಮಾಡ್ತೀರಿ, ಮತ್ತೆ ಏನಿಲ್ಲ.
ಅಲ್ಲ, ಒಂದಿಟ್ಟು ಹೊಡೆದು ಕೊಡಪ್ಪ, ರುಚಿ ಆಗತ್ತ ಅಂದೆ ಉಳ್ಳಾಗಡ್ಡಿನ. ಅದನ್ನೆಲ್ಲ ರಸ ತಳಗ ಸೋರ್ಸ್ಬಿಟ್ಟು ನಾನು.
ಈಗ ನಿದ್ದೆ ಬಂದಿಲ್ಲ ಈಗ ಆ ರೂಮ್ನಾಗ ಹೋಗು.
ನಾನು ಒಂದ್ಸಲ ಅವ್ವ.
ರೊಟ್ಟಿ, ಕಾಳು ಪಲ್ಯ, ಉಳ್ಳಾಗಡ್ಡಿ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್.
ಆತನ ಹುಳಿ.
ಸೌತೆಕಾಯಿ ಐತಿ ಫ್ರಿಜ್ನ್ಯಾಗ, ಸೌತೆಕಾಯಿ ತಗೋತೀನಿ ರೀ.
ಮೂರ್ ತರ ಹೇಳಿದ್ರಲ್ಲ ಅವ್ರು.
ಮೂರ್ ತರ ಇಲ್ಲ.
ಕಾಳು ಪಲ್ಯ,
ಇಲ್ಲಿ
ಕರ್ಚಿಕಾಯಿ ಸುಳ್ಳು ಹೋಳಿಗೆ ಮತ್ತೆ ಪುರೇ ಯಾರು ಮಾಡ್ತಾರ?
ಸಾರು, ಅನ್ನ ಇಷ್ಟೆಲ್ಲ ಐತಿ ನೋಡ್ರಿ. ಊಟ ಮಾಡೋಣ ಬರ್ರಿ
ನಡಿ.
ಇಟ್ಟೆ ಐತಿ.
ಫ್ರೆಂಡ್ಸ್.
ಈಟೇನು ಭಾಳ ಐತಾ?
ನೋಡಿ, ಮದುಮಗಳಿಗೆ ಬಾಂಡೆ ಇದ್ರೊಳಗ ಇದಕ್ಕೇನಂತಾರೆ ಅಕ್ಕ, ಸುರುಳಿ ಹೋಳಿಗೆ.
ಈ ಜೋಗ್ಯಾರ್ ತಾಕ ಮನಾರ್ ಬರ್ತಾವ, ಪುಟ್ಟಿ ಗಿಟ್ಟಿ ತಗೋತಾರ.
ಸುರುಳಿ ಹೋಳಿಗೆನ ಮಾಡಾಕತ್ತೈತಿ ನೋಡ್ರಿ. ನಮ್ಮ ಅಕ್ಕದೇರ್ ಇಬ್ರು ಮಾಡಾತ್ತಾರ. ಈಕಿ ದೊಡ್ಡ ಅಕ್ಕ, ಈಕಿ ಸಣ್ಣ ಅಕ್ಕ. ನಮ್ಮ ಮೂರು ನಂಬರ್ ರೀ, ಈಕಿ ನಾಲ್ಕು ನಂಬರು, ಈಕೆ ಐದು ನಂಬರ್. ಐದು ಮಂದಿ ಹೊಸ್ರು ಇಲ್ಲೇ ಅದ ನೋಡ್ರಿ. ನೈಟಿ ಗ್ಯಾಂಗ್, ನೈಟಿ ಗ್ಯಾಂಗ್ ಮಂದಿ ಹೊಸ್ರು ಇಲ್ಲೇ ಅದ ರೀ. ನೋಡ್ರಿ, ಈಕಿ ನೋಡ್ರಿ, ಡುಮ್ಮವ್ವ ಬಾರಿ ಕಲ್ತಾಳ್ರಿ ನಮ್ಮ ಅಕ್ಕ ಈ ಸದ್ಯಕ್ಕ.
ಹಾ ಇಲ್ರಿ ಅಲ್ಲೇ.
ಸಣ್ಣದಿಲ್ರಿ ಕಣ್ಣ ಮೂಗ ಯವ್ವೋ.
ಎಲ್ಲ ಇದು ಮೇಳನಂತಾಗ.
ಹ್ಮ್ ಸೀನಿಯರ್ ಸೀನಿಯರ್
ಬರೀ ಎಣ್ಣೆ.
ಸಂಜೆಕ ಲಟ್ಟ ಒಂದ್ ಬೊಗಣಿ ಪಲಾವ್ ಮಾಡ್ಬಿಡನ್ರಿ ಒಲಿ ಮ್ಯಾಗ. ಸುಮ್ನೆ ಅದು ಇದು ಉಳ್ಯಾಕೊಂಡ್ ಕುಂದ್ರದ್ ಬೇಡ.
ಸರು ಅಕ್ಕ ಪಲಾವ್ ಬಾರಿ ಚಂದ ಮಾಡ್ತಾ
ಯಾರ ಮಾಡೋನು ಯಾಕ ಮಾಡಲ್ಲ.
ಈಗ ಚಪಾತಿ ಎಲ್ಲ
ನೋಡ್ಬಿಡಮ್ಮ, ನೋಡ್ಬಿಡಣ.
ನೋಡ್ರಿ, ಮುಂಜಾನೆ ಕೆಲಸ ಒಟ್ಟು ನಾ ಮಾಡೀನಿ ಮುಂಜಾನೆ ತಡ್ದಿಲ್ ತನ.
ಅಯ್ಯೋ, ಮತ್ ನಾವೇನ್ ಮಾಡಿದ್ವಿ?
ನೀವು ಅವ್ರು ಬರೇ ಮೆಹಂದಿ ಹಚ್ಕೊಂಡಾರ, ಏನು ಮಾಡಿಲ್ಲ ಮತ್ತ.
ಯಪ್ಪೋ, ಎಲ್ಲ ನಾವು ಪ್ರೂಫ್ ಇಟ್ಕೊಂಡಿವಿ ವಿಡಿಯೋದಾಗ.
ಮದ್ಮಗಳ ಅವ್ಗ ಇಲ್ಲಿ ಮೆಹಂದಿ ಅಲ್ಲ.
ಈಕಿ ಏನ್ ಮಾಡ್ಯಾವ, ನೀ ಏನ್ ಮಾಡ್ಯಾವ?
ನೋ ಅವರು ತಮ್ಮ ಕೈ ತೆಗಿ, ಕೈ ತೆಗಿ.
ಬೇರೆ ಬೇಡ, ಬೇರೆ ಬೇಡ.
ನೋಡ್ರಿ ಈಗ ಮೆಹಂದಿ ಹಚ್ಕೊಂಡಾಳ, ಉಗುರು ಪಾಲಿಸ್ ಹಚ್ಕೊಂಡಾಳ.
ಹ್ಮ್
ನನ್ ಕೈಯಾಗ ಏನೈತ್ ನೋಡೀಗ?
ನಾ ಇನ್ನೊಂದ್ ಕೈ ಮೆಹಂದಿ ಹಚ್ಕೊಳಣ.
ಏನಿಲ್ಲ.
ನಾಳೆ ಬಂದ್ ಹಸ್ತಾನ.
ಹ್ಮ್ ಹುಡುಗಸ್ತ ನಾಳ ಚಿತ್ತಿ ಮಾಡ್ಬೇಡ ನೀನು. ನೋಡ್ರಿ ಈಕಿ ತಿರ್ಯಾಕ ಕಿವ್ಯಾನ ಇಟ್ಕೊಂಡಾಡ್ರಿ, ಬುಗುಡಿ ಕಡ್ಡಿ ಇಟ್ಕೊಂಡಾಡ್ರಿ, ಎಲ್ಲ ಮಾಡ್ಕೊಂಡಾಡ್ರಿ.
ನಾ ಕಿವ್ಯಾಗ
ಇಲ್ಲಿ ನಾವಿಬ್ರು ನೋಡ್ರಿ, ನಮ್ ಕಿವ್ಯಾಗ ಸಮಯ ನಾವ್ ಇಟ್ಕೊಂಡಿಲ್ಲ, ನಮ್ಗೆ ಟೈಮ್ ಸಿಕ್ಕಿಲ್ಲ,
ನಿನ್ನೆ ನಿನ್ನೆ ವಿಡಿಯೋ ನೋಡ್ರಿ ನೀವು ಗೊತ್ತಾಗತ್ತ.
ನಾವ್ ಅಟ್ ಬಿಸಿ ಆಗದೀವಿ. ಈಕಿ ಎಲ್ಲ ಇಟ್ಕೊಂಡಾಳ್ರಿ ಆಲ್ರೆಡಿ. ನೋಡ್ರಿ ನಾವಿನ್ನ ಹೆಂಗ್ ಅದೀವಿ ನೋಡ್ರಿ.
ಕಿವ್ಯಾಗ ಇಟ್ಕೊಳಕ್ ಸುತ್ತ ಟೈಮ್ ಇಲ್ಲ ನಮಗ.
ಆ ಮದಿಮಗಳು ಚಿಕ್ಕ ಮನ್ನಂಗ ಅದೀವ್ಯಾ ನಾವು ನೋಡ್ರಿ.
ಕೈ ತಕೊಂಡ್ ನಿನ್ನೆ ವಿಡಿಯೋ ನೋಡ್ರಿ, ಅವರು ಬಳಿ ಹಾಕ್ಸೋಳ ಹೊತ್ತಿಗಿಂದ ವಿಡಿಯೋ ಅದಲ್ಲ, ಅದ್ರ ನೋಡ್ರಿ ಅವ್ರು ಏನ್ ಇಟ್ಟು ಬಂದಾರ ಏನಿಲ್ಲ, ನಾ ಏನ್ ಇಟ್ಟು ಬಂದೀನಿ ನೋಡ್ರಿ.
ಈಕಿ ಮದಿಮಗಳು ಅವು ಹೆಂಗದ. ಹ್ಮ್ ನಮ್ಮ ಮಾಮ ಹೇಳೇನ್ರಿ ಫ್ರೆಂಡ್ಸ, ಚಂದಾಗ ತಯಾರಾಗು, ಪಾಪ ಹುಡುಗರು ಬಂದಾವು, ವಿಡಿಯೋ ಮಾಡ್ತಾವು, ಡ್ಯಾನ್ಸ್ ಹೊಡ್ಯಾಮು, ಫಂಕ್ಷನ್ ಮಾಡಮ್ಮ ಅಂದ್ರ ನಾಯಕತ್ತೇಳಿ ಹಂಗೆ ಕೂತಾಡ್ರಿ.
ಡ್ಯಾನ್ಸ್ ಗೀನ್ಸ್ ಆಗಲ್ಲ ನಮ್ ಕೈಲಿ.
ಏಕ
ಹಂಗ ಬಾ ಅಂದ್ರ ಬರ್ತೀವಿ, ಬರೀ ಹಾಯ್ ಬಾಯ್ ಅಂದ್ರ ಬರ್ತೀವಿ,
ಅಯ್ಯೋ ನಾವ್ ಅವಾರ್ಡ್ ತಗೊಂಡಿವಿ ಡ್ಯಾನ್ಸ್ ಮಾಡಿ ಅಲ್ಲ.
ಬರೀ ಹಾಯ್ ಬಾಯ್ ಮಾಡಂದ್ರ ಮಾಡ್ತೀವಿ.
ಏ ಅದ ಇದನ್ ತೋರ್ಸ್ಲೇ ವಿಡಿಯೋ.
ಈಕಿ ನೋಡ್ರಿ ಬಡವ್ರ ಮಗಳ್ರಿ ಈಕಿ. ಯಾಕ ನಾ ಸುಮ್ ಕೂತ್ನ ಒಟ್ಟಾಕಿ ಯಾಕ ವಿಡಿಯೋ ಮಾಡು, ಯಾಕ ವಿಡಿಯೋ ಮಾಡು ಅಂತಾಳ್ರಿ.
ಇವ್ರ ಅಪ್ಪ ದೊಡ್ಡ, ಇವ್ರ ದೊಡ್ಡ ಜಮೀನ್ದಾರ ಅದಾರ. ಇವ್ರ ದೊಡ್ಡ
ಈಕಿನ ನಮ್ಮ ಲಾಗ್ ಲಾಗ್ ಮಾಡೋರ್ನ ಅರ್ಥ ಮಾಡ್ಕೊಂಡಿದ್ ನಮ್ಮ ಮನ್ಯಾಗ ನಮ್ಮ ಇಡೀ ಫ್ಯಾಮಿಲಿಯಾಗ ಅಂದ್ರ ಈಕಿನೇ ನೋಡ್ರಿ. ಒಟ್ಟ ಹರ್ಕಣಂಗಿಲ್ಲ, ಏನು ಮಾಡಂಗಿಲ್ರಿ, ಏನು ಮಾಡೋದು.
ಏನಿಲ್ಲವ ನಾವು ನಾವು ಸಾಧು ಪ್ರಾಣಿಗಳು
ಹ್ಮ್ ಯಾಕಂದ್ರ ಕಷ್ಟ ಅನ್ನೋದಕ್ಕೆ ಭಾಳ ಗೊತ್ತೈತ್ರಿ, ಅದಕ್ಕಂತೇಳಿ ಹೆಲ್ಪ್
ಗೊತ್ತೈತಿ.
ಇವ್ರಪ್ಪ ಜಮೀನ್ದಾರ ಅನ್ಸ್ತಾವ.
ಮಾಡ್ತಾಳ್ರಿ, ಭಾಳ ಹೆಲ್ಪ್ ಮಾಡ್ತಾಳ್ರಿ. ಇಕ್ಕೋಬೇಕಾದ್ರ ನೋಡ್ರಿ ಬರೇ ಪೋಸ್ ಕೊಡ್ತಾಳ್ರಿ.
ಯಾರು ನಾ ಕೊಟ್ಟಿಲ್ವ?
ನೀನ
ಅಲ್ಲ, ಅವ್ರ ಅಪ್ಪ ಬಡವ್ರ ಅಂದಿಲ್ಲ, ನಿಮ್ಮ ಅಪ್ಪ ದೊಡ್ಡ ಜಮೀನ್ದಾರವ ಅಂತಂದೆ.
ಇದನ್ ತಿಂದ್ರ ಅಲ್ಲ, ಇದನ್ ತಿಂದ್ರ
ಫಸ್ಟ್ನೇ ಸುತ್ತಕ್ ಭಾರಿ ಮಸ್ತ್ ಇದ್ದು. ಎಂತ ಬೇಗ್ರವ್ರು ನೆರ್ಮೆತ್ತಿ ಬಿರದಾರ ಮಂದಿ.
ಹ್ಮ್
ಬೆಲ್ಲ ಹಾಕಿ ಕೊಟ್ಟಿದ್ರು ನೋಡು ಹೋಳಿಗೆ ಹೋಗೋರು ಖಾರದ್ದು.
ಏ ಕರ್ಚಿಕಾಯಿ ಆ ಹಳ್ಳಿಗಡೆ ಹೆಂಗಂತಾರ, ತಿಂದ್ರ ಕುಂಡಿ ಕಡಿಬೇಕು.
ಇಲ್ಲ ನೋಡ್ ಖಾರ ಹಾಕಕತ್ತಾರ,
ಅವ್ರಿಗೆ ಗೊತ್ತಾಗಲ್ಲನ, ತಿನ್ನಂಗಿಲ್ಲ ಈಗಿನವ್ರು. ಮೊದಲ ಬಾಂಡೆ ಸಾಮಾನ ಕೊಡು ಕುಡ್ದಾಗ ತಿಂದ್ಬಿಡ್ತಿದ್ರು, ಹರ್ಕೊಂಡ್ ತಿನ್ ಹರ್ಕೊಂಡ್ ಹರ್ಕೊಂಡು.
ತಿಂತಾರ. ಪದ್ಧತಿ ಐತೆ ಅಂತಾರ ತಿರ್ಸ್ಬೇಕು.
ಈ ಸದ್ಯಕ್ಕೆ ಹ್ಮ್ ಅಂದ್ರೆ ಯಾರ ಯಾರ ತಿಂತಾರ ಬಿಡು, ಅವ್ರು ಕಂಡಪಟ್ಟಿ ಮಂದಿ ಅದಾರ, ಅವ್ರು ಬೀಗ್ರಿ ಏನ್ ಕಮ್ಮಿ ಅದಾರನು.
ಈಗ ಇದ್ದು ಬಾಂಡೆಗಳು ಬಡ ಬಡ ತೊಗೊಂಬರ್ರಿ.
ಅಯ್ಯೋ ಎಲ್ಲ ಒಯ್ದಾರ ಎಲ್ಲ
ಯಾಕೆ ತರ್ಬೇಕು ಈಗ? ಯಾಯ್ ತರದಿಲ್ಲ, ತಗೊಂಡ ಹೋಗ್ಬೇಕು ನೀನ.
ಆಗ ಮಿಕ್ಸಿ ಬಾಂಡೆ
ಬಿಲ್ಡಪ್ ಅದ ಈಗ, ಬಿಲ್ಡಪ್ ಬಿಲ್ಡಪ್ ರೆಡಿ ರೀ ಸದ್ಯಕ್ಕ. ಮುಂಜಾನೆ ನಮ್ ಯಾಕ ಅವಲಕ್ಕಿ ಯಾರು ಮಾಡಿರಿ?
ಎಷ್ಟು ಮಂದಿರ ಮಾಡಿದನ್ನ?
ನಾ ನಾನು ನಾನು ನಮ್ಮ ಚಿಕ್ಕಮ್ಮ, ನಾನು ನಮ್ಮ ಚಿಕ್ಕಮ್ಮ
ಎಷ್ಟ್ ಎಷ್ಟೆಷ್ಟು ಮಂದಿ ಮಾಡಿದ್ರಿ ಹೇಳ್ರಿ?
ಮತ್ತ ಅವಲಕ್ಕಿ ಯಾರು ತೊಗೊಂಡ್ ಕೊಟ್ರು?
ಅಲ್ಲ
ಮೂರ್ ಮಂದಿ ಮೂರ್ ಮಂದಿ ಕೂಡಿ ಮಾಡಿ
ಎರಡ್ ದಿನ ಎರಡೆರಡು ಕಿಲೋ ಉಪ್ಪಿಟ್ಟು ನಾವು ಬೇಕೆ ಮಾಡೀನಿ.
ಹ್ಮ್
ಹೆಚ್ಚಾರ್ ಕೊಟ್ರು.
ನೀ ಹೆಚ್ಚ ಕೊಟ್ಟಿದಿ,
ಉಳ್ಳಾಗಡ್ಡಿ ಟೊಮೆಟೊ ಮೆಣಸಿನ್ಕಾಯಿ ಹೆಚ್ಚಾರ್ ಕೊಟ್ರು.
ಆಯ್, ಇದು ಇದನ್ ಬಿಟ್ಟಿ ಮತ್ತೆ.
ನಾನು ಎಷ್ಟ್ ದಿನ ಅಂತ ಹೇಳೀನ್ರಿ ಈಕಿ ಅಂತ. ನಮ್ಮ ನಮ್ಮ ಏಳಿಗೆ ಯಾರಿಗಿ ಬಗೆರಂಗಿಲ್ಲ, ನಾನ ಎಷ್ಟ್ ದಿನ ಅಂತ ಹೆಚ್ಚಾಡ್ರಿ. ನಾ ಎಲ್ ಹೆಚ್ಚ ಅಂದಿದ್ನೇನು?
ಏಳು ತಪ್ಪು ಏಳು ಯಾರದು?
ಇಲ್ಲ. ಇವರು ಮೂರ್ ಮಂದಿ ಕೂಡಿ ಅವಲಕ್ಕಿ ಮಾಡ್ಯಾರ.
ಎಷ್ಟ್ ಎಷ್ಟ್ ಕೆಜಿ ಮಾಡ್ಯಾರ ಇವ್ರು ಅವಲಕ್ಕಿ?
ಒಂದ್ ಕಿಲೋ ಒಂದ್ ಕಿಲೋ ಇರ್ಲಿಕ್ಕಿಲ್ಲ ಅದು.
ಒಂದ್ ಕಿಲೋ ಇದ್ದಿಲ್ಲ?
ಇಲ್ಲ,
ಏಯ್ ಒಂದ್ ಕಿಲೋ ಹೊಸ್ಲಿ ಸಾಲ್ತಾವನು, ಜಾಸ್ತಿ ಮಾಡಿರ್ತಾರ.
ಓ ಎರಡು ಕಿಲೋ ಮಾಡಿದ್ದೆವ್ವ.
ಸರಿ ಮತ್ತೆ
ಎರಡ್ ಕಿಲೋ
ಹ್ಞೂ ಮತ್ತ
ಸುಮ್ಮದಿಯಲ್ಲ.
ಮೂರ್ ಮಂದಿ ಕೂಡಿ ಎರಡ್ ಕಿಲೋ ಏನ್ ದೊಡ್ಡಾಗದ್ ಬಿಡು. ನಾವ್ ಒಬ್ಬೇಕ ಮಾಡಿದ್ರೆ ಐದ್ ಕಿಲೋ ಉಪ್ಪಿಟ್ಟು ಒಬ್ಬೇಕ ಮಾಡ್ತೀನಿ
ಮೂರ್ ಮಂದಿ ಏನು ಚಿಕ್ಕಮ್ಮ ಕಲ್ಸ್ಯಾಳ, ನಾನು ಒಗ್ಗರಣೆ ಕೊಟ್ಟಿನಿ, ರತ್ನ ತೋರಿಸ್ಕೊಟ್ಟ.
ಮತ್ತ ಅದಕ್ಕರ ಮೂರ್ ಮಂದಿ ಆರಿಲ್ಲನು. ಆಕಿನೂ ಅವಲಕ್ಕಿ ಮಾಡಿನಿ ಅಂತ, ಚಿಕ್ಕಮ್ಮನ ಅವಲಕ್ಕಿ ಮಾಡಿನಿ ಅಂತ, ನೀನು ಅವಲಕ್ಕಿ ಮಾಡಿನಿ ಅಂತಿದ್ದಿ. ಒಟ್ಟು ಎಷ್ಟ್ ಮಂದಿ ಬೇಕ್ರಿ? ಮತ್ ನಾ ಮಾಡೀನಿ ನಾ ಮಾಡೇನಿ.
ಚಿಕ್ಕಮ್ಮ ಮಾ ಚಿಕ್ಕಮ್ಮ ಮಾಡಿನಿ ಅಂತ ಹೇಳಿಲ್ಲ, ಆಕಿ ಮಾಡ್ಯಾಳವ, ನಾ ಹೆಲ್ಪ್ ಮಾಡೀನಿ ಅಷ್ಟೇ ಅಂತ ಹೇಳಿ.
ಮತ್ತ ಅದ್ರಾಗ ಏನಾತ್ ಹೆಲ್ಪ್ ಅಂದ್ರೆ ಏನು, ಸಹಾಯ ಅಂದ್ರೆ ಎರಡು ಒಂದೇ ಇಲ್ಲ ನೋಡ್.
ಹ್ಮ್ ಆಕಿ ಕಲ್ಸ್ಯಾಳ.
ಬಾಮ ಬಾಮ ಬಂದ್ ನೀನೇ ಹೇಳ್ಬಿಡಪ್ಪ.
ಏ ನಿಮ್ಮ ನಿಮ್ಮ ಕೂಡ ನಮಗೆ ಮಾತಾಡೋದಲ್ಲ ಹೋಗಿ.
ಯಾವ್ದಪ್ಪ ಯಪ್ಪ
ನೀವು ಮೊದಲು ಒಬ್ರಿಗೊಬ್ರು ಚಾಲೂ ಅದ್ರಿ.
ನೀ ಬಾ ಸಂಬತ್ತಪ್ಪ ಯಪ್ಪ, ಒಟ್ಟ ನೀ ಮಾತಾಡಂಗಿಲ್ಲ ನೀನು.
ಏ ಏ ಹೋಲ್ ಬಿಡು, ಸ್ವಾಮಿಗಳಿಗೆ ಹಾಲಿನ ಬಕೆಟ್ ಅದಾವ ಇಲ್ಲ ಚಾ ಮಾಡ.
ನಾ ಬೇಕದ ಮುಂಜಾನೆ ಇದ್ದಿಲ್ಲ ಮಾಮ ಹಾಲ, ಹಾಲಿನ ಪುಡಿ ಚಾ ಮಾಡಿ ಮತ್ತ ನೀ ಕೇಳಿದ್ರೆ
ಹಿಂಗೆ ನಿಂತಳು ಏನು ಮಾಡಿ
ಅಲ್ಲ ತಗದ್ ನೋಡಂದ್ರ ಫ್ರಿಜ್ನ್ಯಾಗ ನನಗೂ
ಏನಾಗ್ಬೇಕು
ಇಲ್ಲ ಕಾಣೋಲ್ಲ ಅದಕ್ಕೆ ಇದೆ.
ಗೊತ್ತಿಲ್ಲ.
ಅವ್ರು ಬ ಬಂದು ಚಾ ಮಾಡಿ.
ನೋಡ್ರಿ. ಚಾತಿ ಹೆಂಗೈತಿ. ಅಪ್ಪ ಅಪ್ಪ ಬರೋಣ ಮಗನೂ ಬರ್ತಾನೆ ನಿಂದ್ಗುಟ್ಟ.
ಹಾಂ ಏ ಸ್ಟಾಕ್ ಇಟ್ಟಾಳ ನಾನು ಶಾಣಕ್ಕೆ.
ಏ ಗಂಡ ಎಂತೀನಿ ಬಾರಿ ಶಾಣೆ. ನಮ್ಮ ಅಕ್ಕಂದು ನಮ್ಮ
ಮಾಮ
ಹಾಂ
ಮಾಮಂದು ಒಂದಿನ ಸಪ್ರೇಟ್ ವಿಡಿಯೋ ಮಾಡ್ತೇವ್ರಿ ಫ್ರೆಂಡ್ಸ್.
ಕಲರ್ ಬೇಕು ನೋಡಿದಕ್ಕೆ ಎರಡು ಎರಡು
ಹಾಂ
ಮದ್ವೆಗಿದು ಎಲ್ಲ ಮುಗಿಲಿ
ಕಲರ್,
ಕಲರ
ಸಪ್ರೇಟ್ ವಿಡಿಯೋ ಮಾಡ್ತೀವಿ.
ಒಂದು ಹಸಿರ ಒಂದು ಗುಲಾಬಿ ಕಲರ್.
ನನ್ನ ಅಂಗಡಿ ತಂದು ಬಿಡಪ್ಪ.
ಗುಲಾಬಿ ಇರ್ಲಿ ಕೆಂಪರ ಇರ್ಲಿ.
ಕೆಂಪ ಕೆಂಪ ಹಸಿರು.
ಏ ಯಪ್ಪ, ನಾಳೆ ಮಗಳು ಕೊಡ್ತಾಳ ತಂಬ.
ಹ್ಮ್ ನಿನಗ
ಇವೇನು ಇವು ಯಾವ ಹೋಳಿಗೆ ಅಂತಾರೆ?
ಸುರುಳಿ ಹೋಳಿಗೆ
ಸುಳ್ಳು ಹೋಳಿಗೆ
ಸುರುಳಿ ಹೋಳಿಗೆ ಕರ್ಚಿಕಾಯಿ,
ಯಾಕ ಏಸ್ ಮಾಡಕತ್ತೀರಿ ನೀವು ಸುರುಳಿ ಹೋಳಿಗಿನ?
ಕೊಬ್ಬರಿ ಇವು
ಐದು.
ಐದು ಹೋಳಿಗೆ ಐದು ಕರ್ಚಿಕಾಯಿ.
ಹ್ಮ್
ಮತ್ತೆ ಐದು ಯಾಕೆ ಹೆಚ್ಚಿಗೆ?
ಇವು ಐದು ಕರ್ಚಿಕಾಯಿ ತಳಗಿನು, ಇವು ಮ್ಯಾಲ.
ಎರಡು ಸೇಮ್ ಕಾಣಕತ್ತಾವ, ದೊಡ್ಡ ಸಣ್ಣ ಸೇಮ್ ಬಿಟ್ರ ಚೇಂಜ್ ಅನಸ್ತಿದ್ದವು, ಸೇಮ್ ಕಾಣಕತ್ತಾವ.
ಏ ಏರ್ಲ
ಇವು ಕಲರ್ ಇರ್ತದ ಮತ್ತೆ.
ಹ್ಮ್ ಹೆಸರು ಬರ್ಯಾರಪ್ಪ, ಮಗಳದು ಹಳೆಂದು ಹೆಸರು ಬರಿಬೇಕು.
ಹೆಸರು ಬರ್ಬೇಕು ಅವ್ರದ್ದು ಇಬ್ಬರದು.
ಅಮರೇಶ ಸೃಷ್ಟಿ
ಹ್ಮ್
ಯಾ ಗುಂಡಪ್ಪ ಸೃಷ್ಟಿ
ಹೌದು.
ಏನಂತ ಗುಂಡಪ್ಪ ಸೃಷ್ಟಿ.
ನಮ್ಗ ನಮಗಂದ್ರ
ಹಂಗ್ ಬೇಡ ಮಾಮ, ಅಮರೇಶ ಸೃಷ್ಟಿ ಒಂದ್ ಬರೇನ್ರಿ, ಗುಂಡ ಚುಟ್ಟಿ ಅಂತ ಒಂದ್ ಬರೇನ್ರಿ, ಕರೆಕ್ಟ್ ಆಗತ್ತೆ.
ಪೆಟ್ ನೇಮ್ ರೀ ನಮ್ಮ ಮಳೆ ನಮ್ಮ ಮಳೆ ದೇವ್ರ ಹೆಸರು ಗುಂಡೂರಿ, ಅಂಬರ್ ಗುಂಡ್ರಿ ದೇವ್ರ ಹೆಸರು.
ಕರೆಕ್ಟ್ ನೀವು
ಮನೆ ಅವ್ರ ಮನೆ ದೇವ್ರ ಹೆಸರು ಇಟ್ರ ಆ ಹೆಸರು ಕರಿಬಾರ್ದಂತೆ, ಬರೀ ಗುಂಡು ಗುಂಡು ಅಂತ ಹೇಳ್ತಾರ.
ಸೃಷ್ಟಿಗೆ ಚುಟ್ಟಿ.
ಸೃಷ್ಟಿಗೆ ನಾವು ಚುಟ್ಟಿ ಅಂತೀವಿ.
ಸುಟ್ಟಿ ಗುಂಡು ಅಂತ ಒಂದು ಸೃಷ್ಟಿ ಅಂಬರೀಷ್ ಒಂದು.
ಸಕ್ಕರೆ ಹಾಕು, ಎರಡು ಉಪ್ಪು ಹಾಕಿ, ಸಕ್ಕರೆ ಹಾಕಿ.
ಅಂಬರೀಷ್ ಒಂದು.
ಆಬೆ
ಮತ್ತ ಸುಜಾತ ಮಲ್ಲಣ್ಣನ ಮಗಳ, ಮಲ್ಲಣ್ಣನ ಮಗಳು.
ಏ ಬೇಡ, ಮಲ್ಲಣ್ಣನ ಮಗಳಲ್ಲ, ಸುಜಾತನ ಮಗಳು.
ಮತ್ತ ಇಬ್ಬರು ಮಗಳು ಅಲ್ಲ, ಇಬ್ಬರು ಮಗಳು ಅಲ್ಲ, ಶಾರಮ್ಮನ
ಏ ಉಪ್ಪು ಹಾಕ್ತಾರಲ್ಲ,
ಹಾಕಿ ಎರಡು ಹಾಕಿ ಮಾಮ.
ಮೊಮ್ಮಗಳು.
ಉಪ್ಪು
ಹ್ಮ್
ಎರಡು ಕುಪ್ಪು ಒಂದು ಖಾರ ಒಂದು.
ಒಂದು ಖಾರ ಒಂದಕ್ಕಿದು.
ಯಹೋ ತಿಂದು ಕಕ್ ಅನ್ಬೇಕು.
ಈಗ ಮಂದಿ ಇಷ್ಟ ತಿಂದು ಟೇಸ್ಟ್ ಮಾಡ್ತಾರ.
ಆ
ಏನು ಕಾಣಲ್ಲ, ನೀ
ಎಲ್ಲಿ ಕಾಣ್ತೈತಿ ನೋಡ್ಬಾ
ಅಯ್ಯೋ ಅದಕ್ಕೆ ಖಾರ ಹಾಕ್ಬೇಡ್ರಂತ.
ಹೊಟ್ಟಿ ಸಿಡೋದು ನೋಡಿದ್ರು ಕಾಣಂಗಿಲ್ಲ ಬಾ.
ಸೃಷ್ಟಿ. ಅಮ್ಮಿ ನೋಡ್ಬಾ ಅಮ್ಮಿ.
ಇಲ್ಲ, ಇದ್ರೊಳಗೆ ಕಂಡು ಹಿಡಿ ಬರ್ರಿ.
ಇಲ್ಲ, ಖಾರದ್ದು ಸೃಷ್ಟಿ ಕೊಡ್ಬೇಕು, ಉಪ್ಪಿಂದ ಅಂಬರೀಷ್.
ಇವ್ರು ತಿನ್ನಂಗಿಲ್ಲ ಮಾಮ.
ಹಾಂ
ಆ ಬಂಡೆ ಸಾಮಾನ್ ನಾವು ಕೊಟ್ಟು ಬರ್ತೀವಲ್ಲ.
ಬಾಂಡೆ ತಗೊಂಡು ಹೋಗ್ತಾರಲ್ಲ ಅವ್ರು ತಿಂತಾರ ನೋಡಿ. ಬಂದ್ ನೋಡ್ರಿ ಸುಬ್ಬಿ. ಏನಪ್ಪ ಮಾಮ ಹಳೆ ಬಂದಪ್ಪ ಯಪ್ಪ.
ಹಾಯ್.
ಹಾಂ ಹಳೆ ನಿಮಗೆ ಬಂದಿಲ್ಲ?
ಹ್ಮ್ ಹಳೆ ಬಂದ ತಿರೇಕ ನೀವಿನ ಸಣ್ಣ ನೋಡ್ರಂಗ ಆಡ್ತೀರಪ್ಪ ಇಬ್ರು ಕುಡ್ಕೊ.
ಹಾ ನಿಮಗೆ ಹಳೆಯ ಬಂದಿಲ್ಲ ಹಂಗಾರ?
ಅಯ್ಯೋ ಅಯ್ಯೋ ನಮಗ ಹಳೆ ಮೊದಲ ನಮಗ ಹಳೆ, ಆಮೇಲೆ ನಿಮಗ ಹಳೆ.
ಇವನ್ ಯಾರು ತಿಂತಾರಂಟಿ?
ಹಾಂ ಹಂಗೆ ಮಾತಾಡ.
ಆದ್ರ ಹಳೆ ಬಂದ್ರು ನೀವು ಇಬ್ರು ಸಣ್ಣ ಹುಡ್ರಂಗ ಆಡ್ತೀರಂತ ಆಗತ್ತಿ. ಒಟ್ಟ ಒಂದ್ ಸ್ವಲ್ಪ ಗ್ಯಾಪ್ನ್ಯಾಗ ಚೇಂಜ್ ಮಾಡ್ಬಿಡ್ತಾರ ನೋಡ್ರಿ.
ಯಾವತ್ತೂ
ಆ ಮಾತಿಂದು ಇದನ್ನ ಚೇಂಜ್ ಮಾಡ್ಬಿಡ್ತಾರ.
ಖುಷಿಯಾಗಿರ್ಬೇಕು, ಯಾವತ್ತಿಗೂ ಖುಷಿಯಾಗಿರ್ಬೇಕು, ನಗನಗುತ್ತಾ ಇರ್ಬೇಕು.
ಆ ಏ ಖುಷಿಯಾಗಿರ್ರಪ್ಪ, ಬ್ಯಾಡ ಅನ್ನಲ್ಲ.
ಈ ಸಲ ಖುಷಿಯಾಗಿರ್ಬೇಕಂತನ್ರಿ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಬೇಕ್ ಬೇಕಂತ ಜಗಳ ತಕೊಂತಾನ್ರಿ.
ಹ್ಮ್ ಏ ಆಕಿನ ಆಕಿನ ಕೂಡ ಈಗೆಲ್ಲ ಆಗಲ್ಲ,
ಜಗಳ ತಕೋ
ಹ್ಮ್ ನಾವು ಹುಟ್ಟದಾಗಿಂದ ಹಿಂಗದೀವಿ ಇಬ್ರು.
ಇದ್ದಿದ್ದ ಆಟ ನಮ್ದು.
ನಮ್ಮ ಅಕ್ಕ ನಿರ್ಬೇಚಿ ಬಂದ್ ಬಂದ್ ಹೋಗಿದ್ಲು ಜಗಳ ಮಾಡಿ.
ಅಲ್ಲಿ ಮಾಮ ಎರಡ್ ಸಾವಿರ ಐದರಾಗ ಅಕ್ಕನ ಮದ್ವಿ, ಎರಡ್ ಸಾವಿರ ಇಪ್ಪತ್ತೈದರಾಗ ಸೃಷ್ಟಿ ಮದ್ವಿ, ಎರಡ್ ಸಾವಿರ ನಲವತ್ತೈದು ಅನ್ನೋದ್ರ ಒಳ್ಳೆ ಸೃಷ್ಟಿ ಮಗಳ ಮದ್ವಿ ಆಗ್ಬೇಕು ನೋಡು.
ಏ ಹ್ಮ್ ಹ್ಮ್ ಮಗಳು ಅಯ್ಯೋ.
I ಕರೆಕ್ಟ್ ಇಪ್ಪತ್ತು ವರ್ಷ ಗ್ಯಾಪ್ ಇವ್ರದು.
ನಲ್ವತ್ತೈದು ಅನ್ನೋದ್ರಾಗ ಇಪ್ಪತ್ತು ವರ್ಷ ಗ್ಯಾಪ್.
ಹಾ, ಇಪ್ಪತ್ತು ವರ್ಷ.
ಎರಡ್ ಸಾವಿರ ಐದಕ್ಕಿಲ್ಲದು ಇದು ಮದ್ವಿ ಡೇಟ್, ಮದ್ವಿ ಇಸ್ವಿ.
ಹ್ಮ್ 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 ಈಕಿ ಈಕಿನ ವಯಸ್ಸಿನವ್ರ ದಿನ ಮದುವೆ ಆಗಿಲ್ರಿ.
ಸೃಷ್ಟಿದ ಎರಡ್ ಸಾವಿರ ಇಪ್ಪತ್ತೈದು.
ತಿರ್ಯಾಕ ಈಕಿ ಮಗಳು ಮದ್ವೆ ಮಾಡಕತ್ಲು.
ಏ ಯಾಕಾಗಿಲ್ಲ?
ಅಯ್ಯೋ, ನಮ್ಮ ಮುತ್ತು ಮಾಮಂದ ಆಗೈತಾನ
ಇವ್ರು
ಹಾ
ಇವ್ರು ಹೊತ್ತಾಗಿಲ್ಲ
ಯಪ್ಪ. ಇವ್ರ ಗೆಳತಿನೇ ಮೊನ್ನೆ ಚಚ್ಚಲಾಡ್ದಿಲ್ಲ ಮೊನ್ನೆ ಪಾರ್ವತಿ ಅನ್ನಕ್ಕೆ ಅದಿ ಮನಿ.
ಏ ಈಗ ಕ್ಲಾಸ್ ಮುತ್ತ ಮುತ್ತಿ ಮದ್ವೆ ಆಗೈತನ ಅಷ್ಟೇ.
ಇಡೀ ಗೆಳತಿನ ಅಂದಕ್ಕ ಆ ಹೆಣ್ಮಳ ಅಸಹ್ಯಾಗಿ ಎದಕ್ಕೂ ಬರೋಳು. ಆ ಹುಡುಗ ಸತಿ ಹೆಚ್ಚಾಗಿ ಮ ಇದು ಮಾಡೋರು.
ಏನ್
ಅಯ್ಯಯ್ಯಯ್ಯ,
ಏನಂತ?
ನಾವ್ ಇಕ್ಕಿ ಕ್ಲಾಸ್ಮೇಟ್ ಅಂದಕನ ಆ ಹುಡುಗಿ ಹೆಚ್ಚಾಗಿ ಬರೋಳಂತ.
ಹ್ಮ್ ಅಯ್ಯೋ, ನನಗೂ ಮುದಿಕತ್ತಾರಂತ
ಅದ್ರಾಗ ಮತ್ತೆ
ಇಲ್ಲಿ ಬಿಡ್ರಿ.
ಭಾಳ ಮಾತಾಡೋದು ಈಕಿನ ಜೋಡಿ.
ಆ ಅಲ್ಲ ನೋಡ್ರಿ ಹೆಂಗದಾರ ಮಂದಿ.
ಹ್ಮ್
ಅಯ್ಯೋ, ಹಿಂಗ್ ವಿಚಾರ ಮಾಡ್ತಾರ ನೋಡ್ರಿ ಫ್ರೆಂಡ್ಸ್.
ಹ್ಮ್
ನಾನು ಈಕಿನ್ಕಿನ ಆಕಿನ್ಕಿನ ಸಣ್ಣಕಿರಿ.
ಸಣ್ಣಕ್ಕಿ. ಹಾ
ಈಕಿಗೆ ಮೂವತ್ತೈದು ವಯಸ್ಸು ಅದಾವ ಈಗ.
ಈಕಿ ಯಾಕಿದ್ಲು ಸಣ್ಣಕ್ಕಿದಾಳ್ರಿ ಹಂಗ ನೋಡಿದ್ರ.
ಹಂಗಲ್ಲ ಹೇಳಕತ್ತಿದ್ನ ನಾ, ನನಗ ನಿನಗ ನಮ್ಮ ಅಕ್ಕಗೆ ಹೇಳಕತ್ತೀನಿ ನೋಡ್ರಿ.
ಹ್ಮ್
ಈಕಿನ್ಕಿನ ಸಣ್ಣಕಂದ್ರ ಈಕಿಗೆ ಸಿಟ್ಟು ಬಂತ ಈಗ.
ಆ ಅವ್ರಿಬ್ಬರ್ಕಿನ್ನ ಬಲ ದಮ್ಮಾಗಿದೆ.
ಇಲ್ಲ, ನಮಗೆ ಯಾಕೆ ಸಿಟ್ಟು ಬರಂದಿ?
ಹ್ಮ್ ಹಾ
ಹ್ಮ್
ನಮಗೆ ಯಾಕೆ ಸಿಟ್ಟು ಬರಂದಿ? ಸಣ್ಣಕ್ ನಮ್ಗಿಂತ.
ಅದೇ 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 ಸೇಮ್ ಸೇಮ್.
ಆಯ್ತಾ?
Same same same.
ಎಣ್ಣೆದು
ಅಲ್ಲ, ಊರಿಗೆ ಯಾವಾಗಾರ ಬಂದಾಗ ಈಕಿ
ಆರಿಂದ ಹಾಕ್ಬೇಕು ಕಿತ್ಲಿಗೆ.
ಎಣ್ಣೆ ಕುಡಿಬೇಕು.
ಈಕಿನ ಗೆಳತಿಯರಿಗೆ ಈಕಿ ಏನಂತಾಳ್ರಿ? ಈಕಿ ನಮ್ಮ ತಂಗಿ ಅಂತಾಳ, ಈಕಿ ನಮ್ಮ ತಂಗಿ ಅಂತ ಜೋರ್ ಜೋರ್ ಹೇಳ್ತಾ ನೀನೇ.
ಯಾರ ಯಾರ? ಆ ಮತ್ತೆ ಹಂಗೆ ಅನ್ಬಾರ್ದು.
ಅಂದ್ರ ನನಕಿನ ಎರಡು ದಮ್ಮ ಅದ ಓಡು, ಆಕಿನ್ಕಿನ್ನ ಸಣ್ಣ ಕಾಣಿಸ್ತೀನಿ ಅನ್ನಂಗ ನಿನಗ.
ಏ ಅವಾಗ ಮದ್ವೆ ಇದು ಮದ್ವೆಕ್ಕಿಂತ ಮುಂಚಾಕ ಹಂಗ ಅನಸ್ತಿತ್ತು, ಈಗ ಅನ್ಸಲ್ಲ ಹಂಗ.
ಮದಕಿನ ಮುಂಚಕ್ರಿ ಈಕಿ ಈಕಿಗೆ ನಾ ಬರೇ ಸುಂತಕ್ಕ ಸುಂತಕ್ಕ ಇಲ್ಲಿ
ಬಾ ತೆಳಗೈತ್ನಲ್ಲ
ಏ ಸುಂತ ಕಾಣತ್ತಲೆ ಕರಿಂದಿರ್ತದ ಕಾರಿಗೆ.
ಸೋನಿ ಎಲೆ ಅಷ್ಟು ದಿಟ್ಟಿ ಸಾರು ನೋಡ್ತಾರ.
ಇನ್ನ ಅಲ್ಲ, ಇನ್ನೊಂದ್ ಸ್ವಲ್ಪ ಆರನ ಪೂರಾ ಹೈಲೈಟ್ ಆಗಲ್ಲ.
ಇನ್ನ ಒಣಗ್ತಾವ, ಕಟ್ಟಿ ಕಟ್ಟಿ ಹಾಕಾವ.
ಕಾಲ ಕಲರ್ ಹೆಂಗೈತದ ಕಾರದ್ದು?
ಕಲರ್ ಕಲರ್ ಅಕ್ಕ.
ಇವು ಯಾವ್ದಾರ ಸೀರೆ ಇದು ಜರದಾಳಾಗ ಒಂದು ಇವು ಒಂದ್ರ ಅವು ಒಂದ್ರಾಗ ಹಾಕ್ಬೇಕು.
ಅಲ್ಲಿ ಎರಡು ಮೂರು ಬಿದ್ದಿದ್ದು ನೀನು.
ಸೀರೆ ಜಾಗ ಯಾಕ
ಹ್ಮ್
ಈಗ ಆರ್ಲಿ ಹೇಳವ ಮೊದಲ.
ಯಾರ್ಲ ನಾವು ಇಲ್ಲ ಕಲರ್.
ಅಲ್ಲ ಆರ್ಲಿ.
ಆರ್ಲಿ ಇದು ಪೇಪರ್ನಾಗ ಸುಳ್ಳಿ ಸುತ್ತಿ ಇಡ್ಬೇಕು.
ಏ
ಮಾಮನ ಕೇಳ್ರಿ ಹೇಳ್ತಾನ.
ಕಟ್ಟಿಗೆ ಆಗತ್ತಾವ ಅವು, ಮೆತ್ತಗದಾವ, ಕಟ್ಟಿಗೆ ಆಗತ್ತಾವ.
ಅಕ್ಕ ಬಾಬಾ ಈಗ ಕಟ್ಟಿಗೆ ಅಕ್ಕವ
ಅವು ಕಟ್ಟಿಗೆನ ಆಗ್ಬೇಕು ಮಾಮ.
ಹ್ಞೂ, ನಾ ಅದೇ ಹೇಳ್ತೀನಿ.
ಈಗ ಹಿಂಗ ಇರ್ಲಿ ಸೇ, ಹಿಂಗ ಹಿಂಗ ಇರ್ಲಿ ಸೇಪ.
ಹೇಳಕತ್ತಾನ ಹಿಂಗ ಇರ್ಲಿ.
ಏ ಇಲ್ಲ, ಒಂದಿಟ್ಟು ಉರಿ ಹಚ್ಚಿ ಇದನ್ನ ಇಡ್ಬೇಕು.
ಮತ್ ಹುಡುಗು
ಇವ್ನ ಯಾಕಡೆ ದೂರ ತೆಗೆದಿಟ್ಬಿಡ್ಬೇಕು ಆ ಕಡೆ.
ಬಿಸ್ಲಿಗೆ ನಿಂತು ಒಣಸ್ಕೊಂಬೋಗ್ ಮಾಮ.
ಹ್ಞೂ, ನಿಮ್ಮ ಮಕ್ಕಳ ಕಳ್ಸಿ ಎರಡು ಹಿಡ್ಕೊಂಡಿನಿ.
ನೀನ ಹೋಗ್, ನಾವ್ ಮಾಡಿವಿ, ನೀ ಒಣಸ್ಕೊಂಬ.
ಏ ಇಲ್ಲಿ ಮ್ಯಾಗ ಇಟ್ಬಿಡು ಮಾಮ.
ಮ್ಯಾಗ ಇಟ್ಬಿಡಪ್ಪ ಹುಡುಗರ್ದೇನು.
ಮತ್ತೆ
ಅಲ್ಲ, ನಮ್ಮ ಹುಡುಗರು ಭಾಳ ಡೇಂಜರ್ ಅದ ಹೊಸು, ಒಂದಲ್ಲ ಎರಡಲ್ಲ.
ಮತ್ತ ಒಂದೊಂದ್ ಒಂದೊಂದ್
ಹ್ಞೂ, ತಿನ್ಕೋತ ಹೋಗ್ಯಾರ ಅಂತೀನಿ.
ಏ ಉಗುರು
ನಮ್ಮ ಮಹೇಶ್ ಅಣ್ಣಾರ್ ಬಂದಾರಿ, ಸಿದ್ಧಾರ್ಥ್ ಫ್ಯಾಮಿಲಿಯವ್ರ.
ಮಾಮ ನೀ ಮಾಡಂದು
ನೋಡ್ರಿ, ಅಪ್ಪ ಮಗ ನಿದ್ದೆ ಹೊಡ್ಯಾಕತ್ತಾರ ಗರ್ರ ಗುರ್ರ ಗರ್ರ ಗುರ್ರ. ಇಲ್ಲಿ ಸಾಯಂಕಾಲದ ಕೆಲಸ ನಡ್ದೈತ್ರಿ. ಇಲ್ಲಿ ನೋಡ್ರಿ ಅಮ್ಮ ಮೊಮ್ಮಗಳು. ಅಮ್ಮ ನಿನ್ನ ತೋಳಿನಲ್ಲಿ ಕಂದ ನಾನು, ನಿನ್ನ ಮಡಿಲೆ ಸೀರೆ ನಿಂದು ಬಂದೆ ನಾನು.
ಅಲ್ಲಿ ಕಂದ ನಾನು ಮಾ ಮಾ ಇಲ್ಲಿ ಸಂಜೆ ಕಳ್ಸಿ ಟೈಮ್ ಸಿಕ್ಕಾಗಲ್ಲ.
ಪಾಪ ಅವ್ರು ಡಿಸ್ಟರ್ಬ್ ಆಗುತ್ರಿ, ಹೊರಗೆ ಹೋಗಂ ಬರ್ರಿ.
ಆ ಬಡ ಬಡ
ಇಲ್ಲಿ ಇಲ್ಲಿ ಯಾರದಾರ? ಇಲ್ಲಿ ಯಾರದಾರ ಇಲ್ಲಿ? ಯಪ್ಪು, ಸ್ಪೆಷಲಾ?
ನಿನ್ನೊಂದು ಹಚ್ಕೊಂಡಾಡ್ರಿ ಆಕಿ ಒಂದು ಕೈಗೆ.
ನೀವು ಇವತ್ತು ಅಡ್ಡು ಕೈಗೆ ಹಚ್ಕೊಂಡ್ ಗೆದ್ರೇನು?
ಒಂದೇ ಕೈಗೆ ಹಚ್ಕೊಂಡಿ ನವಿ.
ನೀವು ಅಡ್ಡು ಕೈಗೆ ಹಚ್ಕೊಂಡಿರ ಅಂತೇಳಿ ನಾ ಬಂದ್ ಕೂತ್ಬಿಟ್ಟಿನಿ ಇಲ್ಲಿ.
ಅಯ್ಯೋ ನಾ ಅಲ್ಲ, ನಾ ಸೇಪಗಿನಂತೆ ಬಂದ್ಬಿಟ್ಟೆ ನೀನು.
ಎರಡು ಹುಡುಗರು ಒಂದು ಮುಕ್ಕೊಂಡಾದ
ಎಲ್ಲಾರು ಎಲ್ಲರ್ಕಿನ್ನ ಲಾಸ್ಟ್ ಹಚ್ಕೊಂಡ್ಕೊತೀನಿ, ಅವ್ರು ಎಲ್ಲಾರ್ದು ಮುಗ್ದೈತಿ, ಅವರ ದಂಧೆ ಮಾಡ್ತಾರಂತ ಹೇಳಿ.
ಹಂಗಿಲ್ಲ. ಏ ಹಂಗ ಹಂಗ ವಿಚಾರ ಮಾಡಿಲ್ಲ ನಾನು.
ಹಾಂ,
ಮತ್ ಈಗ ಮಂದಿ ಮೆಹಂದಿ ಶ ಏನದ ಅದು ಚಲೋ ಆತಂದ್ರ ಮಾಡ ಹಚ್ಕೊಳ್ಳೋದ್ ಆಗಂಗಿಲ್ಲ ನನಗ. ರಾತ್ರಿ ಟೈಮ್ದಾಗ ಮತ್ತೆ ಬ್ಯಾಗ್ಗಳು ರೆಡಿ ಮಾಡಕ್ ಚಲೋ ಮಾಡ್ತೀವಿ.
ನಾನು ಮಾಡಿಲ್ಲ ಇನ್ನ ಬ್ಯಾಗ್
ಈಗ ಎಷ್ಟು ರೆಡಿ ಮಾಡಿದ್ರು ಮತ್ತೆ ಸಂಜೆ ಕೊಳೆ ಕಿತ್ತದ್ ಬಿಡುಗಡೆ ಇಲ್ಲ.
ಬಿಡುಗಡೆ ಇಲ್ಲ.
ಏನ್ ಲಾಸ್ಟ್ ಫೈನಲ್ ಮಾಡ್ತೀವಲ್ಲ ಹೋಗೋ ಟೈಮ್ದಾಗ ಅದೇ.
ಅದೇ ಒಮ್ಮೆ ಮಾಡಿದ್ರೆ ಆಯ್ತು, ಒಳೆ ಮಳೆ ಮಾಡೋದಕ್ಕಿನ್ನ.
ಅದಕ್ಕೆ ನಾನು ಸುಮ್ಮನೆ ಕುಂತ್ಬಿಟ್ಟಿನಿ. ಇದನ್ನ ಮತ್ತೆ
ನಮ್ಮ ಮದುಮಗಳು ನಮ್ಮ ಸರು ಒಳಗೆ ಅಲ್ಲ, ನಿಮ್ಗೆ ಅಂಟಿ ಮಗಳು ಅಂತ ಯಾರು ಅನ್ಬೇಕು ಸರು?
ನೋಡವ.
ಅಲ್ಲ, ನಾವಿಬ್ರು ಫ್ರೆಂಡ್ಸ್, ಯಾರ ಅಂಟಿ ಮಗಳು ಅಂತ ಹೇಳ್ಯಾರ.
ವಯಸ್ಸಿನ ಬಗ್ಗೆ ಒಂದಿನ ವಿಡಿಯೋ ಮಾಡ್ಬೇಕಲೆ.
ಅಯ್ಯೋ ಒಬ್ಳು ಮತ್ ನೋಡ್ದಾರ ಎಷ್ಟು ಚಿಂತೆ ನಿಮ್ಗೆ ಅಂದಾರಂತ.
ಅಲ್ಲ, ನಾವು ಇದು ಯಾಕೆ ಮ್ಯಾಟ್ರ್ ಬಂತಂದ್ರಿ ಫ್ರೆಂಡ್ಸ, ತುಂಬ ಜನ ಅದರ್ರಿ ಒಟ್ಟ
ಅಲ್ಲ ವಯಸ್ಸು ತಿಳಿತೈತಿ ನೋಡಿದ್ರೆ ನಾವ್ ಈಗ ದಮ್ಮದೀವಿ, ಎತ್ತರದಿ, ಬೆಳವಣಿಗೆ ಐತಿ, ಬೇರೆ ಮಾತು.
ಮಾರಿ ಮ್ಯಾಗ ಗೊತ್ತಾಗುತ್ತ.
ಆದ್ರ ಮಕ್ಕ ನೋಡ್ಯಾರ ಕಂಡಿಡಿಬೇಕು.
ಈ ನಮ್ಕಿನ ಬಲ ನಮ್ಮ ಬಾಗು ಅದಾಳ. ನಮ್ಮ ಬಾಗು ಈ ಸದ್ಯಕ್ಕೆ ಹದಿನಾರು ಮುಗಿದು ಹದಿನೇಳು ಚಾಲು. ಈಗ ಹೆಚ್ಚು ಕಮ್ಮಿ ಸೀರೆ ಉಡಿಸಿ ತುರ್ಬ ಕಟ್ಟಿ ನಿಂದ್ರಿಸ್ಬಿಟ್ರೆ ಒಂದು ಮೂವತ್ತೈದು ವರ್ಷನೇ ಕಣ್ಣಂಗೆ ಕಾಣ್ತಾ.
ಅವ್ರ ಮಮ್ಮಿ ಸಮ ಬರ್ತಾ ಆಕಿ.
ಹ್ಞೂ ಅಲ್ಲ, ಎರಡು ಮಕ್ಕಳು ಅರ್ಧರಂಗೆ ಕಾಣಿಸ್ತಾಳಾಕಿ, ಅದಕ್ಕೇನು ವಯಸ್ಸಾಗುತ್ತಾನು ಮತ್ತು? ಒಬ್ಬೊಬ್ರು ಏನಂತಾರೆ ಫ್ರೆಂಡ್ಸ, ನಮಗಂತೂ ಒಂದೊಂದು ಸರಿ ಸಿಟ್ಟ ಬಂದ್ಬಿಡುತ್ತೆ. ಅದು ನಾವೇ ವಿಚಾರ ಮಾಡಿದಂಗಿಲ್ಲ. ನಾವು ಯಾಕ ಅನ್ ಐ ನೀ ಯಾಕ ಅನ್ಬಿಡವ, ನಾನು ನಿನ್ಗಿನ ಸಣ್ಣಕ್ಕೆ ಅಂತಾರ. ಆ್ಯಕ್ಚುಲಿ ವಯಸ್ಸಿನ ದೊಡ್ಡರೇ ಇರ್ತಾರ. ಯಪ್ಪ, ಅದ್ರದ್ದಂತೂ ಒಂದು ದೊಡ್ಡ ಕಾಮಿಡಿನೇ ಆಗುತ್ತೆ ರೀ ವಿಡಿಯೋ ಮಾಡಿದ್ರೆ. ಸೊ ನಿಮ್ಗೆ ಹೆಂಗೆ ಅನಿಸಿತು ನಮ್ಮದು ವಿಡಿಯೋ ನೋಡಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಕೆ ನೋಡ್ರಿ, ಈಕಿ ಸ್ಪೆಷಲಾಗಿ ಹಾಕ್ಸ್ಕೊಂಡು ಹಾಕೊಂಡಾಗತ್ತಾಳ್ರಿ ಸದ್ಯಕ್ಕೆ ಸುಬ್ಬಿ.
ನನಗೆ ಇವತ್ತು ನಿದ್ದೆ ಬಂದಂಗ ಆಗದು,
ನನಗೂ ಆಗಳ ನಿದ್ದೆ ಬಂದಿತ್ತು.
ತಲೆ ಒಂದು ಹೊಡ್ಯಾತಿದ್ದೆ ಇವತ್ತು.
ನಾನು ಸಿನಿಗೆ ಹೇಳಕತ್ತೀವಲ್ಲ, ಎರಡು ದಿನ ಆಯಿತು. ನಮ್ಮ ಟೈಮ್ ಟೇಬಲ್ ಚೇಂಜ್ ಆಗ್ಯಾವ.
ಮಸ್ತ್ ಗಟ್ಟಿ ಹಾಕಿ ಗಟ್ಟನ್ ಚಾ ಆ ಜಗ್ಗು ಕುದಿಸಿ ಯಾವಾಗ ಕುಡ್ದೆ ನನಗೆ
ಹ್ಞೂ ಮಾಡಿಬಿಡು ಸರ್, ಕುಡ್ದು ಬಿಡಮ್.
ಹೊಡೆದ್ ಬಿಡ್ತಾ ಆಕಿ ನಾನು.
ಏ ಡುಮೋ ಹೆಂಗೆ ಮಾಡ್ತಾವ ನೋಡು.
ಹೊಡೆದ್ಬಿಡ್ತಾ
ಹೌದು ಅಲ್ಲ, ನಮ್ಮ ಅವ್ವ ಬಲ ಅಂದ್ರೆ ನಮ್ಮ ಅವನ್ಕಿನ್ನ ಬಲ ಅವಾಕಿ. ಹ್ಞೂ ಸೀನಿಯರ್ ಆಗ್ಯಾಳ, ಸೀನಿಯರ್ ಹೌದಿಲ್ಲ?
ಶಾರಾಮನ್ ಯಾರು ಹೊಲ್ಬೇಕು ಹೇಳ ಮತ್ತ.
ನಮ್ಮ ಮಮ್ಮಿಗೆ ನಾವು ಅಂತೀರಿ, ಮಮ್ಮಿ ಏನ್ರ ಇತ್ತಂದ್ರ ಬಡ ಬಡ ಮಾಡ್ಕೋರಿ ಮಾಡ್ರಿ ಅಂತೇಳಿ ಬೆನ್ನ ಹತ್ತಿ ಬಿಡ್ತಾಳ.
ಏ ತುಟ್ಟಿ ಸುಮ್ ಡಿಸೈನ್ ತೆಗಿಬೇಡ, ಕೈ ತುಂಬ ಹಾಕ್ಬಿಡು.
ಲಘು ಲಘು ಮಾಡೋದು ಮಾಡ್ಕೋರಿ ಅಂತಾಳಲ್ಲ,
ಸುದ್ದ ಕಿತ್ತಿವ ಬಡ ಬಡ.
ಏನ
ಅದಕ್ಕೆ ನಾವೆಲ್ಲರೂ ಹಿಂಗೆ ಹುಡುಗತ್ ಮಾಡ್ತೀವಿ.
ಏ ಬಾ
ಮತ್ತು ಸೀರಿಯಸ್ ಆಗಿ ಅನ್ಕೊ ಅನ್ಕೋಬೇಡ್ರಿ.
ಹಾಕಾಕ್ ಸರ್ ಹಾಕ್ಬಿಡು.
ಬಾ ಬಾ ಶಾಣೆಕ್ ಬಾ
ಏ ಬಡ ಒಟ್ಟ ನನ್ನ ಗ್ಯಾಪ್ ಬಿಡ್ಬೇಡ್ರಿ.
ಅಯ್ಯೇ ಬಾ ಬರ್ಲ ಹಂಗಾರ.
ಬಾ ಬಾ
ಒಟ್ಟು ಚಂದಾಗ ಬಡ ಬಡ ಹಾಕ್ಬೇಡ್ರಿ. ಬಾ ಬಾಳ ಹಿಡ್ಕೊಂಡ್ ಕುಂತಾಗ ಬ್ಯಾಸರ
ಚಂದಾಗನ ಹಾಕ್ಬೇಕು, ಗ್ಯಾಪ್ ಬಿಡ್ಬೇಕಂತ.
ಬಾರೇ ಬಾ.
ಆಗತ್ತ.
ಸುದ್ದಿ ಐತಿ ಬಾ, ನಾವು ಮೆಹಂದಿ ಹಾಕಕ್ ಬರಲ್ಲ ಬಾರೇ ಬಾ.
ಬಾ ದಮ್ಮಾಗ ದೊಡ್ಡ ದೊಡ್ಡ ಡಿಸೈನ್ ಹಾಕ್ಬಿಡು ಬಾ.
ಮೇಕಪ್ ಮಾಡನ್ರಿ ನೋಡ್ರಿ, ಇವ್ರು ಹೆಂಗ್ ಪರಿಚಯ ಅಂತ.
ನಾಳೆಗೆ ನಾ ಮೂರು ಗಂಟೆಗೆ ಎದ್ದು ಬಿಡ್ತೀನಿ.
ನಾನು ಎಬ್ಬಿಸ್ಬಿಡು
ಏ ಯವ್ವ ಬಂದ್ ಮಾಡೋ ಯಕ್ಕ.
ಆಂಟಿ ತೋ.
ಕಾಪಿ ರೇಟ್ ಬೀಳ್ತಕಿ.
ಅಲ್ಲ, ಈಕಿ ಮೊದ್ಲೇ ನಾ ಶಿವು ಅದನ್ಲ, ಇವ್ರ ಹೆಂಗ್ ಪರಿಚಯ ಅಂತ.
ಫ್ರೆಂಡ್ಸ, ಇದನ್ನ ನಾನು ದೊಡ್ಡ ತೆಗ್ದೀನಿ ರೀ, ಸಣ್ಣದು ಹಾಕೊಂಡಿನಿ. ಮತ್ತು ನಮ್ಮ ತಂಗಿ ಏನೈತಿ ಇನ್ನೊಂದು ಇತ್ತಲ್ಲ ಸೊಲ್ಲಾಪುರದಾಗ ತೊಗೊಂಡಿದ್ದು, ಅದು ನಮ್ಮ ತಂಗಿ ಕೊಟ್ಟಿನಿ.
ಏನು
ತುಟಿ ಪಟ್ಟಿ ನೋಡ್ರಿ ಹೆಂಗಯ್ಯೋ.
ನಮ್ ಸೃಷ್ಟಿ.
ಕ್ಯಾಯ್ ಆ ಏನದ ಏನದ ಬರ್ಲ್ಯಾ? They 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 ಮೇರಕು they, ಏ ದೇ ಮಾ ದೇ ಮಾ they ರೇ they ರೇ. ಸಿದ್ಧಾರ್ಥ್ ಫ್ಯಾಮಿಲಿ ರೀ, ಹಾಯ್ ಮಾಡ್ರಿ. ಪಪ್ಪೆಜಿ ಮೇರಕು they ರೇ, ಒಮ್ಮಿ ಮೇರಕು ದೇ. ನೋಡ್ರಿ ಹೆಂಗ್ ಓಡ್ ಬರ್ತಾವ ನೋಡ್ರಿ ಪಪ್ಪನ ಬಲ್ಲಿ. ನೋಡ್ರಿ ಮದ್ವಿಗೆ ನಮ್ಮ ಮಹೇಶ್ ಅಣ್ಣಾರು ಬಂದಾರ ನೋಡ್ರಿ, ನಮ್ಮ ಮೈದ್ನ.
ಇಲ್ಲ, ಆಯ ಮಾಡಪ್ಪ, ಆಯ ಮಾಡಪ್ಪ.
ಎಲ್ಲರ್ಕಿನ್ನ ಮುಂಚೆ ಅವರೇ ಫಸ್ಟ್ ಬಂದಾರ್ರಿ ಬೀಗ್ರ.
ಏ, ತಿನ್ನೋದಲ್ಲದು, ತಿನ್ನೋದಲ್ಲದು,
ಏ ಮಸ್ತ್ ಮಾಡ್ಯಾನ್ರಿ ಆಗಲೇ. ಅವು ಚಾಕ್ಲೇಟ ಏನ್ರ ಅನ್ಸೈತ್ರಿ ಅವನಿಗೆ.
ತಿನ್ನೋದಲ್ಲ ಬಜಿ,
ನೋಡ್ರಿ ನೋಡ್ರಿ ಇವು ಶ್ರೀ ಪುಟ್ಟ ಅವ್ರ ಪಪ್ಪನ ಕೂಡ ಮುಕ್ಕೊಂಡಿದ್ದಾರೆ ಫ್ರೆಂಡ್ಸ, ನಿದ್ದೆಗೆ ಎದ್ದಾರ್ರಿ ಈಗ.
ತಿನ್ನೋದಲ್ಲ. ಚೌಕಿಡಿ ಚೌಕಿಡಿ.
ಸೊ ನೆಕ್ಸ್ಟ್ ಏನು ಮಾಡೋಣಪ್ಪ? ಶ್ರೀ ಶ್ರೀ ಅಂತೀನಿ ನೋಡಿ. ಚಿನ್ಯಾ ಚಿನ್ನಿ ಕುನ್ನಿ ಇಲ್ಲಿ ಯಾರದಾರ? ಅಯ್ಯೋ ಎಷ್ಟು ಸರಿ ಅರಿ ಅದನ್ನ ಮಾಡೋದು ಕೆಲಸನ, ಏನು ಸುದ್ದಿ, ಎಷ್ಟು ಸರಿ ಮಾಡೋದು, ಏನು ಸುದ್ದಿ. ಸೊ ಫ್ರೆಂಡ್ಸ್ ಯಾಕಂದ್ರೆ ನೋಡ್ರಿ ತೊಗರಿ ಯಾವ ಥರ ಕಾಣಕತ್ತಾವು, ಎಷ್ಟು ಹೈಟ್ ಅದ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹೈಟ್ ಅದಾವ, ಚೆನ್ನಾಗದಾವ್ರಿ.